ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಕರ್ನಾಟಕ ವರ್ಣಾಲಂಕಾರ ಮತ್ತು ಕೇಶಾಲಂಕಾರ ಈ ಒಂದು ಡಿಪಾರ್ಟ್ಮೆಂಟ್ ಅವರಿಂದ ಈ ಒಂದು KMH ಇಡೀ ಯೂನಿಯನ್ನ ಒಂದು ಕಡೆ ಸೇರಿಸುವಂತ ಪ್ರಯತ್ನ ಮಾಡಿದ್ದಾರೆ.
ಸೊ ಅವ್ರಿಗೊಂದು ಚಪ್ಪಾಳೆ ಫಸ್ಟ್.
ಮೊದಲನೇದಾಗಿ ಅವರಿಗೆ ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು. ಇಂಥ ಒಂದು ಪ್ರಯತ್ನ ಬಹಳ ವಿಶೇಷವಾದಂಥದ್ದು. ಮತ್ತೆ ಇವತ್ತು ಈ ಇದರಲ್ಲಿ ನಮ್ಮ directorsteam ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಇದಕ್ಕೆ ಇನಿಷಿಯೇಷನ್ ತಗೊಂಡಿದ್ದು ಸುನಿ. ನಿಜವಾಗ್ಲೂ ಸುನಿ ಒಬ್ಬ ಅಪ್ಪಟ ಕ್ರಿಕೆಟ್ ಅಭಿಮಾನಿ. ಅದಷ್ಟೇ ಅಲ್ಲದೆ ಸುನಿ ಇಂಥ ಇವೆಂಟ್ ಯಾವಾಗ್ಲೂ ಮಿಸ್ ಮಾಡಲ್ಲ. ನನಗೆ ಇನಿಷಿಯೇಟ್ ಮಾಡಿದ್ದೆ ಸುನಿ. ಸೊ ಆನೆಸ್ಟ್ಲಿ ಹೇಳ್ಬೇಕು ಅಂದ್ರೆ ನಾನು ಪ್ರಾಕ್ಟೀಸ್ ಒಂದೇ ದಿನ ಬಂದಿರೋದು, ಇವರೆಲ್ಲರನ್ನು ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ. ಸೊ ಹಂಗಾಗಿ ಸ್ಟ್ರಾಟಜೀಸು ಇದು ನಮ್ಮ ಓವರ್ ಟು ನಮ್ಮ ಕ್ಯಾಪ್ಟನ್ ಅವರು RCB ಸಹಿತ ಅವನು ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಸೊ ಹಂಗಾಗಿ ಸುನಿನೇ ಓವರ್ ಟು ಸುನಿ.
ಇಲ್ಲ ಪಾಪ ಎಲ್ಲಾ ಡೈರೆಕ್ಟರ್ಸ್ ಶೂಟಲ್ಲಿ ಇದ್ರು. ನಾನು ಕರೆದಾಗ ಅಂದ್ರೆ ಮೇಕಪ್ ಅವ್ರು ನಾವು ಡೇ ಟು ಡೇ ನೋಡೋ ಟೀಮ್ ಅವ್ರದ್ದು. ಸೊ ಎಲ್ಲಾ ಯೂನಿಯನ್ ಅವರು ಜೊತೆಲಿ ಇರ್ಬೇಕಾದ್ರೆ ನಾವು ಜೊತೆಲಿ ಇರೋಣ ಅಂದ್ಬಿಟ್ಟು ಸೊ ಎಲ್ಲರೂ ಡೈರೆಕ್ಟರ್ಸು ಹೋಗೊಟ್ಟು ನಾವೆಲ್ಲ ಬರ್ತೀವಿ ಅಂತ ಬಂದಿದ್ದಾರೆ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಶೂಟ್ ಇತ್ತು. ಸೊ ಎಲ್ಲ ಬಿಟ್ಕೊಟ್ಟು ಬಂದು ಮಾರ್ನಿಂಗ್ ಈವ್ನಿಂಗ್ ಅವ್ರು ಯಾವ್ಯಾವ ಟೈಮ್ ಆಗುತ್ತೋ ಆ ಟೈಮಲ್ಲಿ ಪ್ರಾಕ್ಟೀಸ್ ಮಾಡಿ ಬಂದಿದ್ದೀವಿ. ಸ್ಟ್ರಾಟಜಿಸು ವಿಕ್ಕಿ ಹತ್ರ ತುಂಬಾ ಲಿಸ್ಟ್ ಇದೆ, ಬಟ್ ಗ್ರೌಂಡಲ್ಲಿ ತೋರಿಸ್ತೀವಿ ಅಂತ ಹೇಳ್ತಿದ್ದ. ಏನ್ ಹೇಳ್ತಿ?
ಹೌದು ಹೌದು, ಗ್ರೌಂಡ್ ಅಲ್ಲೇ ನೋಡಿದ್ರೆ ಬೆಟರ್, ಇಲ್ಲಿ ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ ಅಂತ.
ಸ್ಟ್ರಾಟಜೀಸ್ ಹೇಳಕ್ಕಿನ್ನ ಗ್ರೌಂಡ್ ಅಲ್ಲಿ
ಸೊ ನಮ್
ಅದಕ್ಕೆ ನಾನು ಸ್ಟ್ರಾಟಜಿ ಯಾರು ಗೊತ್ತಾಗದೇ ಇರ್ಲಿ ಅಂತ ಕ್ರಿಕೆಟ್ ಆಡಕ್ಕೆ ಬಂದಿಲ್ಲ, ಇವತ್ತೇ ಬಂದಿರೋದು.
ಇವನ್ ಬಂದಿದ್ದೆ ಈಗ. ನಾಗೇಂದ್ರ ಸರ್ ಪ್ರತಿಯೊಬ್ರು, ಮಂಜೇಶ್ ಸಹರ ಡೈರೆಕ್ಟರ್ ಮಂಜೇಶ್ ಸರ್, ಮತ್ತೆ Shivaprabhu sir, Jagadish Koppa sir, Ashok Dev sir, Shiva Jamkhandi ಅವರು, pawanwadeyar ಅವರು, ಹರೀಶ್ ಕುಂದೂರ್ ಅವರು, ಮತ್ತೆ ಹರೀಶ್ ದುನಿಯಾ ಟು ಹರೀಶ್ ಅವರು, ಮತ್ತೆ ನಮ್ಮ ಅಸೋಸಿಯೇಟ್ ಕೋ ಡೈರೆಕ್ಟರ್ಸ್ ಇವರೆಲ್ಲರೂ ಜಮಾನಿಂದ ಯೂನಿಯನ್ ಅಲ್ಲಿ ಮೆಂಬರ್ಶಿಪ್ಗಳು. ಮನು, ರಘು ಸಾಗರ್ ಸರ್, ಶಿವಪ್ರಭು ಸರ್ ಅವರು ಸೀನಿಯರ್
ಸೀನಿಯರ್ ಡೈರೆಕ್ಟರ್
ಸೀನಿಯರ್ ಅವರೇ ನಮ್ಗೆ
ಡೈರೆಕ್ಟರ್, ಪಲ್ಲವಿ ಇಲ್ಲ ಚರಣ ನೋಡಿದಿರ ನೀವು ಅವ್ರದ್ದು.
ಅವರೇ ಸೀನಿಯರ್.
ಸೊ ಪ್ರತಿಯೊಬ್ರು ಹಿಂಗೆ Chiru co director, Prithvi co director, Harish Duniya to, Sahara Manjesh sir, Puneeth sir, ಪ್ರತಿಯೊಬ್ರು ಟೀಮಲ್ಲಿ ಇದೀವಿ. ಸೊ ಇವತ್ತು ಸಪೋರ್ಟ್ ಮಾಡಿ ನೀವೆಲ್ಲ.
ಸಪೋರ್ಟ್ ಮಾಡಿ,
ಇನ್ನೊಂದು ವಿಶೇಷತೆ ಏನು ಅಂದ್ರೆ, ಮುಂಚೆ ಬರೀ ಸೆಲೆಬ್ರಿಟೀಸ್ ಮಾತ್ರ ಆಡ್ತಿದ್ರು, ಬಟ್ ಇವಾಗ ಸಿನಿಮಾದ ಎಲ್ಲ ಟೆಕ್ನಿಷಿಯನ್ಸ್ ಆಡ್ತಿದ್ದಾರೆ. ಸೊ ಒಂದು ಹೊಸ ಅಧ್ಯಾಯನೇ ಸಿನಿಮಾ ಇಂಡಸ್ಟ್ರಿ ಅಂತ ಹೇಳ್ಬೋದು. ಅದ್ರ ಬಗ್ಗೆ ಜ್ಞಾಪಿಸ್ಕೊಂಡಂಗೆ.
ಅಂದ್ರೆ ನಾವು ಎಲ್ಲಾ ಡಿಪಾರ್ಟ್ಮೆಂಟ್ ಅವರು ಡೈಲಿ ಸೇರೋ ಅಂತವ್ರು. ಶೂಟಿಂಗ್ ಅಂದ್ರೆ ಇವೆಲ್ಲ ಡಿಪಾರ್ಟ್ಮೆಂಟು ಒಬ್ಬೊಬ್ರು ಮೆಂಬರ್ ಇರ್ತೀವಿ, ಬಟ್ ಎಲ್ಲರೂ ಎಲ್ಲರ ಜೊತೆ ಸೇರ್ತಿರೋದು ನಮಗೂ ಖುಷಿನೇ. ಈ ಟೂರ್ನಿ ಎಸ್ಪೆಷಲಿ ವಿನ್ನಿಂಗ್ ಇಂತ ನಾವು ಜೊತೆ ಸೇರ್ತಿರೋದು ಖುಷಿ ಇದೆ.
ಏನಂದ್ರೆ ಸೆಲೆಬ್ರಿಟಿಗಳು ಎಲ್ಲರೂ ಕ್ಯಾರವ್ಯಾನ್ ಅಲ್ಲಿ ಇರ್ತಾರೆ, ನಾವುಗಳಷ್ಟೇನೆ ಎಲ್ಲರೂ ಸೇರೋದು ಶೂಟಿಂಗ್ ಟೈಮಲ್ಲಿ. ಹಾಗಾಗಿ ಎಲ್ಲರೂ ಸೇರಿ ಆಡೋಣ ಅಂತ.
ಈ ಎಲ್ಲರಿಗಿಂತ ಎನರ್ಜಿ ಟೀಮು ಡೈರೆಕ್ಟರ್ ಟೀಮೇ.
ಹೌದು ಸರ್, ಇದು ಒಪ್ಪುವಂತ ಮಾತು ಕನ್ಫರ್ಮ್.
ಹೌದು, ಯಾಕಂದ್ರೆ ನಾವು ಎನರ್ಜಿ ತುಂಬ ತಾನೆ, ಅದಕ್ಕೋಸ್ಕರ ಎಲ್ಲರಿಗೂ ಒಳ್ಳೇದಾಗ್ಲಿ, ಚೆನ್ನಾಗಿ ಆಡೋಣ, ಎಲ್ಲರೂ ಖುಷಿ ಖುಷಿಯಾಗಿ ಆಡೋಣ.
ಹೌದೌದು
ಫೋನ್ ಮಾತಾಡಿ.
ಸರ್, ನಿಮ್ಮ ಆಪೋನೆಂಟ್ ಟೀಮ್ ಯಾರು ಸರ್?
ಮೀಡಿಯಾದವರು ಫಸ್ಟ್ ಇಂದನೂ ಅವರೇ.
ಪ್ರೆಸ್ ಮೀಟ್ ಅಲ್ಲಿ ಇರೋದು ಎಲ್ಲೇ ಇರೋದು ಮೀಡಿಯಾದವರು
ಜಾಸ್ತಿ ಕ್ವಶನ್ಸ್ ಕೇಳೋದೆ ಅವರು ನಮ್ಗೆ ಇದು ಪ್ರೆಸ್ ಮೀಟ್ ಅಲ್ಲಿ.
ಅಂದ್ರೆ ಅವ್ರು ಯಾವಾಗ್ಲೂ ಸಪೋರ್ಟಿವ್ ಆಗಿರ್ತಾರೆ. ಸೊ ಇವತ್ತು ಸಪೋರ್ಟಿವ್ ಆಗಿ ಗ್ರೌಂಡ್ ಅಲ್ಲಿ ಒಂಚೂರು ಸಪೋರ್ಟ್ ಮಾಡ್ಬಿಟ್ರೆ.
ಸೊ ಇವತ್ತು ಏನೇ ಒಂದು ಕೋಪ ಆಗಿರ್ಬೋದು, ಖುಷಿ ಆಗಿರ್ಬೋದು, ಇವತ್ತು ಅವ್ರ ವಿರುದ್ಧ ತೀರಿಸ್ಕೋಬಹುದು.
ಇಲ್ಲ, ಕೋಪ ಅನ್ನೋದೇನು ಇಲ್ಲ. ಯಾಕಂದ್ರೆ ಅವರ ಒಂದು ತಿದ್ದಿ ಹೇಳ್ತಾರಲ್ಲ, ಅದನ್ನ ನಾವು ಕಲ್ತ್ಕೊಂತೀವಿ. ಅವಾಗ ಇಲ್ಲಿ ಮ್ಯಾಚ್ ಅಲ್ಲಿ ನಾವು ತಿದ್ದೋಣ ಅಂತ ಅವ್ರನ್ನ.
ಪ್ರೆಸ್ ಮೀಟ್ ಅಲ್ಲೂ ಯಾವಾಗ್ಲೂ ಲಾಸ್ಟ್ ಡೈಲಾಗ್ ಇದೆ, ಎಲ್ಲಾ ಮೀಡಿಯಾದವ್ರು ನಮಗೆ ಸಪೋರ್ಟ್ ಮಾಡ್ಬೇಕು ಅಂತ. ಇಲ್ಲೂ ಅಷ್ಟೇ ಕೇಳೋದು, ಎಲ್ಲ 11 ಜನ ಮೀಡಿಯಾದವರು ನಮಗೆ ಸಪೋರ್ಟ್ ಮಾಡ್ಬೇಕು.
directorsteam ಗೆಲ್ಬೇಕು, ಆ ತರ ಸಪೋರ್ಟ್ ಮಾಡಿ.
ಸರ್, ಎಷ್ಟು ಸ್ಪಿರಿಟ್ ಆಗಿದ್ದೀರಾ ಅಂತ ಒಂದ್ಸರಿ ಕೂಗ್ ತೋರಿಸ್ಬೋದಾ? ನಿಮ್ಮ ಟೀಮ್ ಹೆಸರು ಹೇಳ್ಬಿಟ್ಟು ಜೈ ಅಂತ ಕೂಗ್ ತೋರಿಸಿ.
Director special.
Super super sir, all the best sir.
Makeup ready.
ಆಯ್ತಾ? ಸರಿಯಾಗಿ.
ಯಾಕೆ?